ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತ ನಾಮದಲ್ಲಿ ಕೂಡಿ ಬಂದಂಥ ಎಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತಣ, ಈ ವಾಕ್ಯನ ಆರೈಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. Hallelujah. Praise Lord. ಈ ಸಮಯದಲ್ಲಿ ನೇರವಾಗಿ ನಾವು ದೇವರ ವಾಕ್ಯದ ಕಡೆಗೆ ಹೋಗೋಣ. ಸತ್ಯವೇದದಲ್ಲಿರುವಂಥ 66 ಪುಸ್ತಕಗಳಲ್ಲಿ ಸೊಲೊಮೋನನು ರಚಿಸಿರ್ತಕ್ಕಂಥ ಜ್ಞಾನೋಕ್ತಿಗಳೆನ್ನುವಂಥ ಪುಸ್ತಕ ಅನೇಕ ವಿಷಯವಾದಂಥ ಜ್ಞಾನಗಳನ್ನು, ದೇವರ ವಿಷಯದಲ್ಲಿ ಭಯಭಕ್ತಿಯನ್ನು, ಲೋಕದಲ್ಲಿರ್ತಕ್ಕಂಥ ಎಲ್ಲ ಸಂಗತಿಗಳನ್ನು ತಿಳಿಸುವಂಥ ಒಂದು ಪುಸ್ತಕವಾಗಿದೆ ಪ್ರಿಯರೇ. Hallelujah. Praise Lord. ಸೊಲೊಮೋನನಿಗೆ ದೇವರು ಒದಗಿಸಿಕೊಟ್ಟಿರ್ತಕ್ಕಂಥ ಜ್ಞಾನ ಭೂಮಿಯ ಮೇಲೆ ಇರುವಂಥ ಯಾವ ಮನುಷ್ಯನಲ್ಲಿಯೂ ಕೂಡ ಕಂಡು ಬರಲಿಲ್ಲ. ಅದಕ್ಕಾಗಿ ಸೊಲೊಮೋನನು ಅನೇಕ ಸಂಗತಿಗಳನ್ನು ವಿಪುಲವಾಗಿ ಆತನು ಎಲ್ಲ ವಿಷಯಗಳನ್ನು ಏನು ಮಾಡಿದ? ಬರೆದ. ಲೋಕದಲ್ಲಿ ನಡೆಯುವಂಥ ಸಂಗತಿಗಳನ್ನು ಬರೆದ. ಮುಂದೆ ಆಗಬೇಕಾದಂಥ ಸಂಗತಿಗಳ ವಿಷಯವಾಗಿ ಕೂಡ ಕೆಲವೊಂದು ಸಂಗತಿಗಳನ್ನು ಆತ ಬರೆದ ಪ್ರಿಯರೇ. Hallelujah. Praise Lord. ಆತನು ಹೇಳ್ತಾ ಇದ್ದಾನೆ ಏನಂತ ಹೇಳಂತಂದರೆ, ದೇವರ ಮಾತನ್ನು ನಾವು ಕೇಳುವವರಾಗಿ ಇರಬೇಕು. ಆತನ ಮಾತುಗಳನ್ನು ಅಂಗೀಕರಿಸಿ ಆತನ ವಿಧಿಗಳನ್ನು ನಿಧಿಯಂತೆ ನಾವು ಕಾಪಾಡುವವರು ಆಗಬೇಕು. ಕೇವಲ ಕೇಳುವವರು ಮಾತ್ರ ಆಗಿರದೆ ನಾವು ಅದನ್ನು ಕೈಕೊಂಡು ನಡೆಯುವಾಗ ದೇವರ ಆಶೀರ್ವಾದ ಎನ್ನುವಂಥದ್ದು ನಮ್ಮ ಮೇಲೆ ಬರೋದಕ್ಕೆ ಸಾಧ್ಯವಿರುತ್ತೆ ಪ್ರಿಯರೇ. ಜ್ಞಾನೋಕ್ತಿಗಳ ಪುಸ್ತಕ 2ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ. ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ ಇರ್ತಕ್ಕಂಥ 2ನೇ ಅಧ್ಯಾಯದಲ್ಲಿರ್ತಕ್ಕಂಥ 1ನೇ ವಚನ ಓದಿಕೊಳ್ಳೋಣ ಈ ಸಮಯದಲ್ಲಿ. ಕಂದ, ನನ್ನ ಮಾತುಗಳನ್ನು ಅಂಗೀಕರಿಸಿ ನನ್ನ ವಿಧಿಗಳನ್ನು ನಿಧಿಯಂತೆ ಕಾಪಾಡಿಕೋ. ನಿನ್ನ ಕಿವಿಯನ್ನು ಜ್ಞಾನದ ಕಡೆಗೂ ಹೃದಯವನ್ನು ವಿವೇಕದ ಕಡೆಗೂ ತಿರುಗಿಸು. ಬುದ್ಧಿಗಾಗಿ ಮೊರೆಯಿಟ್ಟು ವಿವೇಕಕ್ಕಾಗಿ ಕೂಗಿಕೊಂಡು ಅದನ್ನು ಬೆಳ್ಳಿಯಂತೆಯೂ ನಿಕ್ಷೇಪದಂತೆಯೂ ಹುಡುಕು. ಆಗ ನೀನು ಯೆಹೋವನ ಭಯವನ್ನು ಅರಿತು ದೈವಜ್ಞಾನವನ್ನು ಪಡೆದುಕೊಳ್ಳುವಿ. ಯೆಹೋವನೇ ಜ್ಞಾನವನ್ನು ಕೊಡುವಾತನು, ಆತನ ಬಾಯಿಂದಲೇ ತಿಳುವಳಿಕೆಯು ವಿವೇಕವು ಹೊರಟು ಬರುತ್ತದೆ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ದೇವರ ಮಾತುಗಳನ್ನು, ದೇವರ ವಿಧಿಗಳನ್ನು, ದೇವರ ವಿಷಯಗಳನ್ನು, ಸಂಗತಿಗಳನ್ನು ನಾವು ಕೇಳುವಂಥದ್ದು ಮಾತ್ರವಲ್ಲ, ಅದನ್ನು ಕೈಕೊಂಡು ನಡೆಯುವಂಥವರು ಆಗಬೇಕು ಪ್ರಿಯರೇ. ಅನೇಕರು ಇವತ್ತಿನ ದಿವಸ ನಾವು ಕೇಳ್ತೀವಿ, ಆದರೆ ಅದನ್ನು ನಾವು ಅನುಸರಿಸಿ ನಡೆಯೋದಕ್ಕೆ ಇಷ್ಟಪಡೋದಿಲ್ಲ. ಅನೇಕರು ನಾವು ಬಾಯಿ ಮಾತಿನಿಂದ ನಾವು ಹೇಳಿರುವಂಥದ್ದನ್ನು, ದೇವರ ಮಾತನ್ನು ಕೇಳಿಸಿಕೊಳ್ತೀವಿ. ಆದರೆ ಅವುಗಳನ್ನು ನಾವೇನು ಮಾಡಲ್ಲ, ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಲ್ಲ. ದೇವರು ಹೇಳಿರ್ತಾನೆ, ಕೆಲವೊಂದು ವಿಷಯಗಳಲ್ಲಿ ನೀವು ಫಲ ಕೊಡುವವರಾಗಬೇಕಂತೇಳಿ. ಫಲ ಕೊಡಬೇಕಾದಂಥ ಅಂಶಗಳಲ್ಲಿ ನಾವು ಫಲ ಕೊಡದೆ ಲೋಕದ ವಿಷಯಗಳಲ್ಲಿ ನಾವು ಫಲ ಕೊಡುವಂಥವ್ರು ಆಗಿರ್ತೀವಿ. ದೇವರು ಹೇಳಿದ್ದಾನೆ, ಸುಳ್ಳಿನ ಬೇರು ನಿಮ್ಮಲ್ಲಿ ಇರಬಾರ್ದು ಅಂತೇಳಿ. ದೇವರು ಹೇಳಿದ್ದಾನೆ, ಯಾವ ಪಾಪ ಮತ್ತು ಲೋಕದ ಯಾವ ಒಂದು ಆಚಾರ ಸಂಪ್ರದಾಯದ ಪದ್ಧತಿಯ ಬೇರು ನಿಮ್ಮಲ್ಲಿ ಇರಬಾರ್ದು ಅಂತೇಳಿ. ದೇವರು ಹೇಳಿದ್ದಾನೆ, ನಾನು ಪರಿಶುದ್ಧನಾಗಿರುವಂಥ ದೇವರು, ನನ್ನ ಮಕ್ಕಳಾದಂಥ ನೀವು ಪರಿಶುದ್ಧರಾಗಿ ಜೀವಿಸಬೇಕಂತೇಳಿ. ನೀವು ಹೋಗುವಂಥ ದಾರಿ, ನೀವು ನೋಡುವಂಥ ನೋಟ, ನೀವು ಕೇಳುವಂಥ ವಿಷಯಗಳು, ನೀವು ಮಾತಾಡುವಂಥ ಮಾತುಗಳು ಎಲ್ಲವೂ ಕೂಡ ಅವು ಲೆಕ್ಕಕ್ಕೆ ದೇವರು ಒಂದು ದಿವಸ ಕೇಳಲಿಕ್ಕಿದ್ದಾನೆ ಪ್ರಿಯರೇ. ವಿಶ್ವ ನ್ಯಾಯಾಧಿಪತಿಯಾಗಿ ಆತನು ಬರುವಂಥ ವೇಳೆಯಲ್ಲಿ ಎಲ್ಲ ಮನುಷ್ಯರ ನ್ಯಾಯವನ್ನು ಆತನು ತೀರಿಸುವಾಗ ಆತನು ಯಾರಿಗೂ ಕೂಡ ಏನು ಮಾಡೋದಿಲ್ಲ ರೀ, ಪಕ್ಷಪಾತವನ್ನು ತೋರಿಸದೆ ನ್ಯಾಯ ತೀರಿಸ್ತಾನೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯ ಹೇಳುತ್ತೆ, ಅದಕ್ಕಾಗಿ ಸತ್ಯವೇದ ಹೇಳುತ್ತೆ ಸ್ಪಷ್ಟವಾಗಿ ಏನಂತ ಹೇಳಂತಂದರೆ, ದೇವರ ವಾಕ್ಯವನ್ನು ನಾವು ಕೇಳುವಂಥದ್ದು ಮಾತ್ರವಲ್ಲ, ಅದನ್ನು ಕಾಪಾಡಿಕೊಳ್ಳಬೇಕು. ಅವುಗಳನ್ನು ನಿಧಿಯಂತೆ ನಾವು ಕಾಪಾಡಿಕೊಳ್ಳಬೇಕು. ಅವುಗಳ ಪ್ರಕಾರವಾಗಿ ನಾವು ಕೈಕೊಂಡು ನಡೆಯುವಂಥವರು ಆಗಬೇಕು. ಹಲ್ಲೆಲೂಯಾ. ನಡೆಯದೆ ನಾವು ಮೋಕ್ಷವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ದೇವರು ಹೇಳಿರ್ತಕ್ಕಂಥ ಪ್ರತಿಯೊಂದು ಸಂಗತಿಗಳು ಕೂಡ ಅವು ನಮ್ಮ ಮೇಲಿಗಾಗಿದ್ದಾವೆ ಪ್ರಿಯರೇ. ದೇವರು ನಮ್ಮನ್ನು ಆತನು ರಕ್ಷಿಸುವುದಕ್ಕೋಸ್ಕರವಾಗಿ ಆತನು ನರಮನುಷ್ಯನಾಗಿ ಲೋಕಕ್ಕೆ ಬರುವಂಥದ್ದು ಮಾತ್ರವಲ್ಲ, ನಮ್ಮನ್ನು ಕೊಂಡುಕೊಳ್ಳುವುದಕ್ಕೋಸ್ಕರವಾಗಿ ಆತನು ತನ್ನ ಸಿಂಹಾಸನವನ್ನು ತ್ಯಾಗ ಮಾಡಿ ಶಿಲುಬೆಯ ಮೇಲೆ ಏರುವಂಥದ್ದು ಮಾತ್ರವಲ್ಲ, ನಮ್ಮನ್ನು ಅಗ್ನಿ ನರಕದಿಂದ ತಪ್ಪಿಸುವುದಕ್ಕೋಸ್ಕರವಾಗಿ ಆತನು ನಮಗೋಸ್ಕರವಾಗಿ ಪರಲೋಕವನ್ನು ಏನು ಮಾಡಿದನ್ರಿ, ಸಿದ್ಧ ಮಾಡಿದಾನೆ ಪ್ರಿಯರೇ. ತನ್ನ ಪ್ರಾಣವನ್ನು ಕೊಡುವಷ್ಟರ ಮಟ್ಟಿಗೆ ಆತನು ನಮ್ಮನ್ನು ಪ್ರೀತಿಸಿದ್ದಾನೆ. ಆತನಿಗೆ ಮುಂದೆ ಏನಾಗುತ್ತೋ ಆತನಿಗೆ ಗೊತ್ತು, ಮುಂದೆ ಭವಿಷ್ಯತ್ತು ಏನಿದೆ ಆತನಿಗೆ ಗೊತ್ತು. ಅದಕ್ಕಾಗಿ ಆತನು ಹೇಳ್ತಾ ಇದ್ದಾನೆ, ನೀವು ನನ್ನ ಮಾತುಗಳನ್ನು ಕೇಳಿದರೆ, ನೀವು ನನ್ನ ಆಜ್ಞೆಗಳನ್ನು ಕೇಳಿದರೆ, ನೀವು ನನ್ನ ಆಜ್ಞೆಗಳಿಗೆ ಒಳಗಾಗಿ ಜೀವಿಸುವಂಥದ್ದೇ ಆದರೆ ನಿಮ್ಮ ಸುಖ ದೊಡ್ಡ ನದಿಯಂತೆಯೂ ನಿಮ್ಮ ಕ್ಷೇಮ ಹೆಂಗಿರುತ್ತೆ ಅಂತ ಹೇಳ್ತಾ ಇದೆ ವಾಕ್ಯ. ನಾವು ನೋಡ್ತಾ ಇದ್ದೇವೆ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ, ಅದು ಸಮುದ್ರದ ಅಲೆಗಳ ಹಾಗೆ ನಿಮ್ಮ ಕ್ಷೇಮ ಇರುತ್ತೆ, ನಿಮ್ಮ ಸುಖ ದೊಡ್ಡ ನದಿಯಂತೆ ಇರುತ್ತೆ ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯಾ. 48ನೇ ಅಧ್ಯಾಯ 18ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ ಯೆಶಾಯನ ಪ್ರವಾದನೆ ಗ್ರಂಥ, ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು, ನಿನ್ನ ಸುಖವು ದೊಡ್ಡ ನದಿಯಂತೆಯೂ ನಿನ್ನ ಕ್ಷೇಮವು ಸಮುದ್ರದ ಅಲೆಗಳ ಹಾಗೂ ಇರುತ್ತಿದ್ದವು ಎಂಬುದಾಗಿ. ಹಲ್ಲೆಲೂಯಾ. Praise Lord. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ದೇವರು ನಮಗೆ ಕ್ಷೇಮ ಕೊಡಬೇಕಂತೇಳಿ, ದೇವರು ನಮಗೆ ಸುಖ ಕೊಡಬೇಕಂತೇಳಿ, ಅದು ಸ್ಥಿರವಾಗಿರುವಂಥ ಸುಖವಾಗಿ ಇರಬೇಕಂತೇಳಿ ಆತನು ಇಷ್ಟಪಟ್ಟರೆ ನಾವೇನು ಮಾಡ್ತಾ ಇದ್ದೀವಿ, ಆತನ ಆಜ್ಞಾವಿಧಿಗಳನ್ನು ನಿಧಿಯಂತೆ ಕಾಪಾಡಿಕೊಳ್ಳದೆ ಅವುಗಳ ವಿಷಯದಲ್ಲಿ ನಾವು ಬೇಜವಾಬ್ದಾರಿಯನ್ನು ತೋರಿಸುವಂಥವ್ರಾಗಿದ್ದೀವಿ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ವಾಕ್ಯ ಕೇಳುವಂಥದ್ದು ಕೈಕೊಂಡು ನಡೆಯುವಂಥದ್ದು ಬಹಳ ಮುಖ್ಯ. ಹೇಳಿದ ಮಾತಿಗೆ ವಿಧೇಯತೆಯನ್ನು ತೋರಿಸುವಂಥದ್ದು ಬಹಳ ಮುಖ್ಯ. ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಸತ್ಯವೇದ ಹೇಳುತ್ತೆ, ಯಾರು ಆತನನ್ನು ಅಂಗೀಕರಿಸಿದ್ರೋ, ಯಾರು ಆತನ ಮಾತಿಗೆ ಕಿವಿಗೊಟ್ಟರೋ, ಯಾರು ಆತನಿಗೆ ವಿಧೇಯತೆಯನ್ನು ತೋರಿಸಿದ್ರೋ, ಯಾರು ಆತನ ಬಾಯಿಂದ ಬರುವಂಥ ಮಾತನ್ನು ಚಾಚು ತಪ್ಪದೆ ನಡೆಸಿದ್ರು, ಅವರ ಜೀವಿತದಲ್ಲಿ ಅನೇಕವಾಗಿರ್ತಕ್ಕಂಥ ಆಶೀರ್ವಾದಕ್ಕೆ ಅವರು ಪಾತ್ರರಾದ ಪ್ರಿಯರೇ. ಒಬ್ಬ ಊರಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ವಿಗ್ರಹಗಳನ್ನು ಮಾರಾಟ ಮಾಡಿ ತನ್ನ ಜೀವಿತವನ್ನು ನಡೆಸುವಂಥ ಒಬ್ಬ ವ್ಯಕ್ತಿ ದೇವರ ಸ್ವರವನ್ನು ಕೇಳಿದಾದ ಮೇಲೆ, ಅದೆಲ್ಲವನ್ನ ಬಿಟ್ಟು ಹೊರಗಡೆ ಬಂದಾದ ಮೇಲೆ ದೇವರ ಆತನಿಗೆ ಊರೆನ್ನುವಂಥ ಪ್ರಾಂತದಲ್ಲಿರ್ತಕ್ಕಂಥ ಆ ವ್ಯಕ್ತಿಗೆ ದೊಡ್ಡದಾಗಿರ್ತಕ್ಕಂಥ ದೇಶವನ್ನೇ ಬಹುಮಾನವಾಗಿ ಆತನು ಕೊಟ್ಟ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ದೇವರ ಮಾತಿಗೆ ಕಿವಿಗೊಟ್ಟಿರ್ತಕ್ಕಂಥ ಯೋಸೇಫನು, ದೇವರ ಮಾತಿಗೆ ಕಿವಿಗೊಟ್ಟಿರ್ತಕ್ಕಂಥ ದಾನಿಯೇಲ್, ಶದ್ರಕ್, ಮೇಷಕ್, ಅಬೇದ್ನೆಗೋ, ಆತನ ಆಜ್ಞೆ ವಿಧಿಗಳನ್ನು ನಿಧಿಯಂತೆ ಕಾಪಾಡಿಕೊಂಡಿರ್ತಕ್ಕಂಥ ಅನೇಕ ಭಕ್ತರು, ಅವ್ರು ಯಾರು ಕೂಡ ಬಲಹೀನರಾಗಿ ಇರಲಿಲ್ಲ. ಪ್ರತಿಯೊಂದು ವಿಷಯದಲ್ಲಿ ಅವರು ಬಲವಂತರಾದರು ಪ್ರಿಯರೇ. ಇವತ್ತೊಂದು ದಿವಸ ನಮ್ಮಲ್ಲಿ ಬಲಹೀನತೆ ಇರೋದಕ್ಕೆ ಕಾರಣ ಏನಂತಂದರೆ, ನಾವು ದೇವರ ಮಾತುಗಳಿಗೆ ಏನು ಮಾಡ್ತಾ ಇಲ್ಲ, ಕಿವಿ ಕೊಡ್ತಾ ಇಲ್ಲ. ಹಲ್ಲೆಲೂಯಾ. ನಾವು ಬಲಹೀನತೆಯಲ್ಲಿ ನಾವು ಇರಬಾರ್ದು ಅಂತೇಳಿ ದೇವರು ಹೇಳ್ತಾ ಇದ್ದಾನೆ. ನಾವು ಬಲವಂತರು, ನಾವು ಜ್ಞಾನವಂತರಾಗಿ ವಿವೇಕವಂತರಾಗಿ ಜೀವಿಸಬೇಕಂತೇಳಿ ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಅಲ್ಲಿ ನಾವು ನೋಡುವಾಗ ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆತನ ಮಾತುಗಳನ್ನು ಯಾರು ಅಂಗೀಕರಿಸಿಕೊಂಡ್ರು, ಆತನ ಮಾತುಗಳನ್ನು ಯಾರು ವಿಧಿಗಳಂತೆ ನಿಧಿಯಂತೆ ವಿಧಿಗಳನ್ನು ನಿಧಿಯಂತೆ ಕಾಪಾಡಿಕೊಂಡ್ರು, ಅವುಗಳನ್ನು ತಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡ್ರು, ಅವರ ಜೀವಿತ ಆಶೀರ್ವದಿಸಲ್ಪಡ್ತು. ಹಲ್ಲೆಲೂಯಾ. ಅಬ್ರಹಾಮನು ದೇಶವನ್ನು ಸಂಪಾದನೆ ಮಾಡಿಕೊಂಡ್ರೆ, ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಸತ್ಯವೇದ ಹೇಳುತ್ತೆ ಪ್ರಿಯರೇ, ಯೋಸೇಫನು ಸರ್ವಾಧಿಕಾರಿಯನ್ನಾಗಿ ದೇವರು ಮಾಡಿರುವಂಥದ್ದು ಮಾತ್ರವಲ್ಲ, ಶದ್ರಕ್, ಮೇಷಕ್, ಅಬೇದ್ನೆಗೋರನ್ನ ಬೆಂಕಿಯ ಒಂದು ಆ ಒಂದು 7ರಷ್ಟು ಉರಿಯುವ ಬೆಂಕಿಯ ಅಗ್ನಿಯ ಕೊಂಡದಿಂದ ದೇವರು ಅವ್ರನ್ನ ಕಾಪಾಡಿರುವಂಥದ್ದು ಮಾತ್ರವಲ್ಲ, ಸಿಂಹದ ಬಾವಿಯಿಂದ ದಾನಿಯೇಲನನ್ನು ಕೂಡ ದೇವರು ಏನು ಮಾಡಿದ್ರಿ, ತಪ್ಪಿಸಿದ್ರು ಪ್ರಿಯರೇ. ಹಲ್ಲೆಲೂಯಾ. ಬರುವಂಥ ಶ್ರಮೆಗಳು ದೇವರ ಮಾತುಗಳಿಗೆ ನೀನು ಸಂಪೂರ್ಣವಾಗಿ ವಿಧೇಯತೆ ಉಳ್ಳವನಾಗಿ ಜೀವಿಸುವಾಗ ಬರುವಂಥ ಸಾಗರದಷ್ಟು ಆ ಒಂದು ಸಮಸ್ಯೆಗಳು ಏನಿದಾವೋ, ಸಾವಿನಂಥ ಸಮಸ್ಯೆಗಳು ಏನಿದಾವೋ, ಆ ಒಂದು ಬಿರುಗಾಳಿಯಂಥ ಅಲೆಗಳು ಏನಿದಾವೋ, ಅವೆಲ್ಲವುಗಳನ್ನು ದೇವರು ದಾಟುವ ಹಾಗೆ ನಿನಗೆ ಶಕ್ತಿಯನ್ನು, ನಿನಗೆ ಬಲವನ್ನು ದೇವರು ಒದಗಿಸಿಕೊಡ್ತಾನೆ ನೀನು ಆತನ ಮಾತಿಗೆ ಒಳಗಾಗಿರುವಾಗ. ಹಲ್ಲೆಲೂಯಾ. Praise the Lord. ಅನೇಕರ ವಿಷಯಗಳಲ್ಲಿ ನಾವು ನೋಡುವಾಗ ಪ್ರಿಯರೇ, ಯೇಸು ಸ್ವಾಮಿ ಬಳಿಗೆ ಅನೇಕರು ಬಂದಾಗ ಆತನು ಹೇಳಿದಂಥ ಮಾತುಗಳಿಗೆ ಅವರು ಸ್ವಸ್ಥತೆಯನ್ನು ಹೊಂದಿದರು ಪ್ರಿಯರೇ. ಆತನ ಮಾತನ್ನು ಅವ್ರು ಏನು ಮಾಡಿದ್ರು, ಸಂಪೂರ್ಣವಾಗಿ ಅಂಗೀಕರಿಸಿಕೊಂಡ್ರು. ಅದನ್ನು ಹೇಳಿದ ಹಾಗೆ ಅವರು ಮಾಡಿದರು. ಕುರುಡನಿಗೆ ಹೇಳಿದ್ರು ದೇವರು ಏನಂತೇಳಿ, ಹೋಗಿ ಆತನ ಉಗುಳಿ ಆತನ ಕಣ್ಣುಗಳಿಗೆ, ಆ ಕುರುಡನ ಕಣ್ಣುಗಳಿಗೆ ಹಚ್ಚಿದ, ಹೋಗಿ ನೀನು ಸಿಲೋವ ಕೊಳದಲ್ಲಿ ಏನು ಮಾಡು, ತೊಳಕೋ ಅಂತೇಳಿ. ಹಲ್ಲೆಲೂಯಾ. ಆ ವ್ಯಕ್ತಿ ಹೋಗಿ ತೊಳೆದುಕೊಳ್ತಾ ಇರಬೇಕಾದ್ರೆ ಆತನಿಗೆ ಕಣ್ಣುಗಳು ಏನಾದವು ರೀ, ಕಂಡು ಬಂದು ಪ್ರಿಯರೇ. ಆ ಪಾರ್ಶ್ವವಾಯು ರೋಗಿಗೆ ಯೇಸು ಸ್ವಾಮಿ ಹೇಳಿದ್ರು, ಎದ್ದು ನಿನ್ನ ಹಾಸಿಗೆನ ಎತ್ತುಕೊಂಡು ನಡೆ ಅಂತೇಳಿ. ಆತನ ಮಾತಿಗೆ ಸಂಪೂರ್ಣವಾಗಿ ಕಿವಿಗೊಟ್ಟಿರ್ತಕ್ಕಂಥ ಪಾರ್ಶ್ವವಾಯು ರೋಗಿ ಆತನು ಎದ್ದೇಳೋದಕ್ಕೆ ಪ್ರಯತ್ನ ಮಾಡಿದ. ಆತನ ಮಾತಿಗೆ ವಿಧೇಯತೆಯನ್ನು ತೋರಿಸಿದ, ಸಂಪೂರ್ಣವಾಗಿ ಆತನ ಪಾಪಗಳನ್ನು ಕ್ಷಮಿಸಿದಂಥ ದೇವರು ಮರಣಕರವಾದ ಹಾಸಿಗೆಯಿಂದ ಆತನನ್ನು ಮೇಲಕ್ಕೆತ್ತಿದ್ರು ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಆತನ ಸ್ವರವನ್ನು ಕೇಳಿ ಆ ಸ್ವರಕ್ಕೆ ಕಿವಿಗೊಟ್ಟು ಅದರ ಪ್ರಕಾರವಾಗಿ ನಾವು ನಡೆಯುವಾಗ ದೇವರು ನನಗಾಗಿ ನಿನಗಾಗಿ ಒಂದು ಸುವರ್ಣ ಪಟ್ಟಣವನ್ನು ಇಟ್ಟಿದ್ದಾನೆ. ಬಂಗಾರದ ಪಟ್ಟಣ, ಬಂಗಾರದ ಬೀದಿಗಳು, ಬಂಗಾರದ ಮನೆಗಳು ದೇವರು ನನಗಾಗಿ ನಿನಗಾಗಿ ಆತನು ಪರಲೋಕದಲ್ಲಿ ಸಿದ್ಧ ಮಾಡ್ತಾ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ಸನ್ನದ್ಧರಾಗಿರಬೇಕು. ಹಲ್ಲೆಲೂಯಾ. ಆತನ ಮಾತಿಗೆ ಕಿವಿಗೊಟ್ಟಿರ್ತಕ್ಕಂಥ ಬುದ್ಧಿಯುಳ್ಳ ಕನ್ನಿಕೆಯರು ಆತನನ್ನು ಏನು ಮಾಡಿದರು? ಎದುರುಗೊಂಡ್ರು ಪ್ರಿಯರೇ. ಮುಖಾಮುಖಿಯಾಗಿ ಆತನನ್ನು ಎದುರುಗೊಂಡ್ರು. ಅವರು ತಮ್ಮ ಜೀವಿತದಲ್ಲಿ ಅನೇಕ ಶೋಧನೆಗಳು, ಕಷ್ಟಗಳು ಬಂದಾಗಲೂ ಕೂಡ, ತಮ್ಮ ಭಕ್ತಿಯ ಜೀವಿತವನ್ನು ಆರಿಸುವಂಥ ಸಂಗತಿಗಳು ಬಂದಾಗಲೂ ಕೂಡ, ಭಕ್ತಿಯ ವಿಷಯದಲ್ಲಿ ಬಲಹೀನರಾಗುವಂಥ ಸ್ಥಿತಿಗತಿಗಳು ಬಂದಾಗಲೂ ಕೂಡ, ಅವರು ಪರಿಶುದ್ಧ ಆತ್ಮನನ್ನು ತಾತ್ಸಾರ ಮಾಡದೆ, ಪ್ರಾರ್ಥನೆ ಜೀವಿತವನ್ನು ತಾತ್ಸಾರ ಮಾಡದೆ, ಆತ್ಮಾನುಸಾರವಾಗಿ ಅವರು ನಡೆಯುತ್ತಾ ಸಂಪೂರ್ಣವಾಗಿ ಅವರು ಏನು ಮಾಡ್ತಾ ಇದ್ದಾರೆ? ವಿಧೇಯರಾಗಿ ಜೀವಿಸುವ ಕಾರಣಕ್ಕಾಗಿ ಆ ಬುದ್ಧಿಯುಳ್ಳ ಕನ್ನಿಕೆಯರು ಸ್ವಾಮಿಯ ಸಂಗಡ ಪರಲೋಕದ ಒಳಗಡೆ ಅವ್ರು ಏನಾದ್ರಿ ಹೊರಡ್ತಾ ಇದ್ದಾರೆ ಪ್ರಿಯರೇ. ಇವತ್ತಿನ ದಿವಸ ದೇವ್ರ ವಾಕ್ಯ ನನ್ನ ಸಂಗಡ ನಿನ್ನ ಸಂಗಡ ಮಾತಾಡ್ತಾ ಇದೆ. ನಾವು ಆತನ ಮಾತುಗಳನ್ನು ನಿಧಿಯಂತೆ ಕಾಪಾಡಿಕೊಳ್ತಾ ಇದ್ದೀವ? ಹಲ್ಲೆಲೂಯಾ. ದೇವರು ಇವತ್ತಿನ ಸಂಗಡ ನಮ್ಮ ಸಂಗಡ ಮಾತಾಡ್ತಾ ಇದ್ದಾನೆ. ನಾವು ಆತನ ಮಾತುಗಳಿಗೆ ಕಿವಿಗೊಡ್ತಾ ಇದ್ದೀವ? ನಾವು ಆತನ ಮಾತಿಗೆ ಸಂಪೂರ್ಣವಾಗಿ ಸ್ವೀಕಾರವನ್ನು ನಾವು ಹಾಕ್ತಾ ಇದ್ದೀವಿ? ನಾವು ಆತನ ಮಾತನ್ನು ಯಾವ ರೀತಿಯಾಗಿ ನಾವು ಕೈಕೊಂಡು ನಡೀತಾ ಇದ್ದೀವಿ? ನಮ್ಮ ಜೀವಿತದಲ್ಲಿ ದೇವರ ಒಂದು ಮಾತಿನ ಶಕ್ತಿ ಏನೆಂಬುದಾಗಿ ಅರಿಲಾರಂತ ಸ್ಥಿತಿಯ ಕಡೆಗೆ ನಾವು ಹೋಗಿದ್ದೀವೇನು? ಹಲ್ಲೆಲೂಯಾ. ಪ್ರೇಸ್. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಪ್ರಿಯರೇ, ಆತನ ಮಾತಿಗೆ ನೀನು ಕಿವಿಗೊಡುವುದೇ ಆದರೆ ಖಂಡಿತವಾಗಿ ನಿನಗೇನಿದೆ? ಆಶೀರ್ವಾದ ಇದೆ. ಆತನ ಮಾತನ್ನು ಸಂಪೂರ್ಣವಾಗಿ ನೀನು ನಡೆಸುವುದಾದರೆ ನಿನಗೆ ಆಶೀರ್ವಾದ ಇದೆ. ಆತನ ಮಾತಿಗೆ ಸಂಪೂರ್ಣವಾಗಿ ವಿಧೇಯತೆಯನ್ನು ತೋರಿಸುವಾಗ ನಿನಗೆ ಆಶೀರ್ವಾದ ಇದೆ. ಅದಕ್ಕಾಗಿ ದೇವರು ಹೇಳ್ತಾ ಇದ್ದಾನೆ, ಆತನ ಮಾತಿಗೆ ನೀನೇನು ಮಾಡಬೇಕು? ಕೇಳುವಂಥದ್ದು ಮಾತ್ರವಲ್ಲ, ಅದನ್ನು ಕೈಕೊಂಡು ನಡೆಯುವಂಥವರಾಗಬೇಕು. ಕೆಲವು ಜನರು ಹೇಳ್ತಾರೆ ಏನಂತೇಳಿ, ಇಲ್ಲಪ್ಪ, ಯೇಸು ಅಂದ್ರೆ ದೊಡ್ಡ ದೇವರು, ಆತನ ನಾವು ಏನು ಮಾಡಲ್ಲ, ಹಿಂಬಾಲಿಸಿ ನಡೆಯೋದಕ್ಕೆ ಆಗೋದಿಲ್ಲ ಅಂತ. ಹಲ್ಲೆಲೂಯಾ. Praise Lord. ನಾವೆಲ್ಲರೂ ಕೂಡ ಮನುಷ್ಯರೇ, ನಾವೆಲ್ಲರೂ ಕೂಡ ತಪ್ಪಿ ಹೋದಂಥವ್ರು, ನಾವೆಲ್ಲರೂ ಕೂಡ ಪಾಪಿಗಳು ಆದಂಥವರೇ, ನಾವೆಲ್ಲರೂ ಕೂಡ ದೇವರಿಂದ ದೂರವಾದಂಥವರೇ. ಆದರೆ ಸತ್ಯದ ಕಡೆಗೆ ನಾವು ಬರುವಾಗ ನಾವೆಲ್ಲರೂ ಕೂಡ ಏನಾಗಿರ್ಬೇಕ್ರಿ? ದೇವರು ನನ್ನನ್ನು ಬದಲಾಯಿಸ್ತಾನೆ. ನಾನಾಗೆ ಬದಲಾಗೋದಕ್ಕೆ ಸಾಧ್ಯ ಇಲ್ಲ. ದೇವರು ಮಾತ್ರ ನನ್ನಲ್ಲಿ ಬಂದಾಗ ದೇವರು ಮಾತ್ರ ನನ್ನ ಪಾಪಗಳನ್ನು ತೊಳೆಯೋದಕ್ಕೆ ಸಾಧ್ಯ. ನಾವು ಆತನನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುವಾಗ, ನಾವು ಆತನನ್ನು ನಂಬುವಾಗ ನಮ್ಮ ಜೀವಿತದಲ್ಲಿ ನಾವು ಅದ್ಭುತವನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಪ್ರಿಯರೇ. ಒಬ್ಬ ವ್ಯಕ್ತಿ ಇದ್ದ, ದೇವರಿಗೆ ವಿರುದ್ಧವಾಗಿ ತಿರುಗಿದ. ಆತನಿಗೆ ದೇವರ ಸ್ವರ ಬಂತು. ದೇವರ ಶಿಷ್ಯರನ್ನ ಎಲ್ಲಿ ಕಂಡ್ರೆ ಅವ್ರನ್ನ ಬಡಿಯೋದು, ಒಡೆಯೋದು, ಸೆರೆಮನೆಗೆ ಹಾಕುವಂಥದ್ದನ್ನು ಮಾಡುವಂಥ ಒಬ್ಬ ಶಿಷ್ಯನಿಗೆ ಒಂದು ಸ್ವರ ಬಂತು. ಏನಂತೇಳಿ ಸ್ವರ ಬಂತ್ರಿ? ಆಕಾಶದಿಂದ ಆತನಿಗೆ ಬೆಳಕು ಕಂಡಾಗ ಆತನ ಕಣ್ಣುಗಳು 3 ದಿವಸಗಳ ಕಾಲ ಕಾಣಲಾರದ ಸ್ಥಿತಿಯಲ್ಲಿರುವಾಗ ಕುದುರೆಯಿಂದ ಕೆಳಗಡೆ ದಪ್ಪ ಅಂತೇಳಿ ಆತ ಕೆಳಗಡೆ ಬಿದ್ದ. ಬಿದ್ದಂಥ ಸಮಯದಲ್ಲಿ, ಸೌಲನೇ ಸೌಲನೇ, ಯಾಕೆ ನೀನು ನನ್ನನ್ನು ಹಿಂಸೆ ಪಡಿಸುತ್ತೀ ಅನ್ನುವಂಥ ಸ್ವರ ಬಂದಾಗ ಆ ಸೌಲನು ಮಾತಾಡ್ತಾ ಇದ್ದಾನೆ, ಕರ್ತನೇ ನೀನು ಯಾರು ಎಂಬುದಾಗಿ ಹೇಳಿದಾಗ, ನೀನು ಹಿಂಸೆ ಪಡಿಸುವ ಯೇಸುವೆ ನಾನು ಎಂಬುದಾಗಿ. ಹಲ್ಲೆಲೂಯಾ. ಯಾವಾಗ ಯೇಸು ಸ್ವಾಮಿಯ ಮಾತುಗಳು ಆತನು ಕೇಳಿಸಿಕೊಂಡು ಪರಲೋಕದಿಂದ ಉಂಟಾದಂಥ ಬೆಳಕನ್ನು, ತೇಜೋಮಯವಾದಂಥ ಪ್ರಕಾಶವನ್ನು ಆತನು ನೋಡಿದ್ನು, ಆತನ ಕಣ್ಣುಗಳು 3 ದಿವಸದವರೆಗೂ ಕೂಡ ಕಾಣಲಾರದ ಸ್ಥಿತಿಯಲ್ಲಿ ಇದ್ದಾಗ ಆತನು ಸಂಪೂರ್ಣವಾಗಿ ದೇವರನ್ನ ಏನು ಮಾಡಿದ್ನ ರೀ? ನಂಬಿದ. ನಂಬಿದ ಆದ ಮೇಲೆ ಯಾವ ವ್ಯಕ್ತಿ ದೇವರಿಗೆ ವಿರುದ್ಧವಾಗಿ ಇದ್ನೋ ಆ ವ್ಯಕ್ತಿ ಸಂಪೂರ್ಣವಾಗಿ ದೇವರಿಗೆ ವಿಧೇಯತೆ ಉಳ್ಳ ವ್ಯಕ್ತಿಯಾಗಿ ಏನದ? ಬದಲಾವಣೆಯಾದ ಪ್ರಿಯರೇ. ಯಾವ ವ್ಯಕ್ತಿ ದೇವರು ನಂಬಿದಂಥ ಮಕ್ಕಳನ್ನ, ಆತನ ಶಿಷ್ಯರನ್ನ ಕೊಲ್ಲಬೇಕಂತೇಳಿ ಇಷ್ಟಪಡ್ತಾ ಇದ್ನು, ದೇವರಿಗೋಸ್ಕರವಾಗಿ ತಾನೂ ಕೂಡ ಸಾಯ್ಬೇಕಂತೇಳಿ ಏನಾದ್ನರಿ ಸಿದ್ಧನಾದ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಆತನ ಆಜ್ಞೆಗಳು ಏನು ನಮಗೆ ಭಾರವಾದಂಥವುಗಳು ಅಲ್ಲ. ನಾವು ಆತನಿಗೆ ಸಂಪೂರ್ಣವಾಗಿ ನಮ್ಮನ್ನು ನಾವು ಒಪ್ಪಿಸಿಕೊಡುವಾಗ ಖಂಡಿತವಾಗಿ ಕೂಡ ಅವು ನಮಗೆ ಭಾರವಾದಂಥವುಗಳಾಗಿರುವುದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಕಲೀಲಾರ್ದಕ್ಕಿಂತ ಮುಂಚಿತವಾಗಿ ಎಲ್ಲವೂ ಕೂಡ ನಮಗೇನಾಗುತ್ತೆ ರೀ, ದೊಡ್ಡದೋಪಾದಿಯಲ್ಲಿ ಅನಿಸುತ್ತೆ. ದೇವರ ಮಾತುಗಳನ್ನು ಕೇಳಿ ಅದರ ಪ್ರಕಾರವಾಗಿ ನಾವು ನಡೆದುಕೊಳ್ತಾ ನಡೆದುಕೊಳ್ತಾ ಇರುವಾಗ ಕೊಳೆ ಯಾವುದಿದೆಯೋ, ಹೊಲಸು ಯಾವುದಿದೆಯೋ, ಪಾಪ ಯಾವುದಿದೆಯೋ, ಕೆಟ್ಟದ್ದು ಯಾವುದಿದೆಯೋ ಅದೆಲ್ಲವನ್ನು ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ನಾವು ನಡೆಯೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಶರೀರ ಅಧೀನ ಸ್ವಭಾವವುಳ್ಳವರಾಗಿ ಅಲ್ಲ, ನಾವು ಆತ್ಮಾನುಸಾರವಾಗಿ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಈ ದೇಹದಲ್ಲಿ ಇರ್ತಕ್ಕಂಥದ್ದೆಲ್ಲವೂ ಕೂಡ ಪಾಪವೇ. ಆದರೆ ಒಳಗಡೆ ಒಬ್ಬ ವ್ಯಕ್ತಿ ಇದ್ದಾನೆ, ಆಂತರ್ಯದಲ್ಲಿ ಒಬ್ಬ ಪುರುಷನಿದ್ದಾನೆ. ಆ ಪುರುಷನು ನೂತನವಾಗಿ ಬದಲಾವಣೆ ಆಗುವಾಗ, ಪರಿಶುದ್ಧಾತ್ಮನು ನಮ್ಮನ್ನು ನಡೆಸುವಂಥ ಸಮಯದಲ್ಲಿ ಆಂತರ್ಯ ಪುರುಷನು ದಿನ ದಿನವೂ ಕೂಡ ಆತನು ಬಲಗೊಳ್ಳುವಾಗ ನಾವು ಶರೀರದ ಮೇಲೆ ಆಸೆಯನ್ನಿಡದೆ ಆತ್ಮದ ಮೇಲೆ ಆಸೆಯನ್ನಿಟ್ಟು ನಾವು ಆತ್ಮಾನುಸಾರವಾಗಿ ನಡೆಯುವಂಥವರು ಆಗಿರ್ತೀವಿ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಆ ಪೌಲನು ಬದಲಾವಣೆಯಾದಂಥ ರೀತಿಯಲ್ಲಿ ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸಿದಾದ ಮೇಲೆ ಅನೇಕ ಕಡೆಗೆ ಆತನು ಹೋಗಿ ಸುವಾರ್ತೆಯನ್ನು ಏನು ಮಾಡಿದ, ಸಾರಿದ ಪ್ರಿಯರೇ. ತನ್ನ ಪ್ರಾಣವನ್ನಾದರೂ ಕೊಡುವಷ್ಟರ ಮಟ್ಟಿಗೆ ಆತನು ತಗ್ಗಿಸಿಕೊಂಡು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳುತ್ತೆ, ಕೇಳುವಂಥದ್ದು ಮಾತ್ರವಲ್ಲ, ನಾವು ಕೈಕೊಂಡು ನಡೆಯೋಣ. ಕೇಳುವಂಥದ್ದು ಮಾತ್ರವಲ್ಲ, ಆವತ್ತಿನ ದಿವಸ ಆತನ ಮಾತನ್ನು ಕೈಕೊಂಡು ನಡೆದಂಥ ಅನೇಕರ ಜೀವಿತದಲ್ಲಿ ದೇವರ ಆಶೀರ್ವಾದವನ್ನೇ ಸುರಿಸಿದ ಪ್ರಿಯರೇ. ಅಲ್ಲಿ ನಾವು ನೋಡುವಾಗ ದೇವರ ವಾಕ್ಯದಲ್ಲಿ ಪ್ರಿಯರೇ, ಒಬ್ಬ ತಾಯಿಗೆ 7 ದೆವ್ವಗಳು ಬಡ್ಕೊಂಡಿರ್ತವೆ. ಅಲ್ಲಿ ಎಷ್ಟು ದೆವ್ವಗಳು ರೀ? 7 ದೆವ್ವಗಳು. ಆ 7 ದೆವ್ವಗಳು ಬಡ್ದಿರ್ತಕ್ಕಂಥ ಆಕೆ ಮಗ್ದಲ ಎನ್ನುವಂಥ ಊರಿನ ಮರಿಯಳು ಎನ್ನುವಂಥ ಒಬ್ಬ ತಾಯಿ ಪ್ರಿಯರೇ. ಹಲ್ಲೆಲೂಯಾ. ಆ ಮರಿಯಳಿಗೆ 7 ದೆವ್ವಗಳು ಬಡದಂಥ ಸಮಯದಲ್ಲಿ ಆಕೆಯನ್ನು ಅನೇಕರು ಸ್ವಸ್ಥಪಡಿಸಬೇಕು, ಆಕೆಗಿರುವಂಥ ರೋಗವನ್ನು, ಆ ಒಂದು ದೆವ್ವಗಳನ್ನು ಬಿಡಿಸಬೇಕು, ಆಕೆಗೆ ವಿಮೋಚನೆಯನ್ನು ಕೊಡಬೇಕಂತೇಳಿ ಅನೇಕರು ಅಂದುಕೊಂಡ್ರು ಕೂಡ ಯಾರಿಂದಲೂ ಕೂಡ ಆಕೆಗೆ ವಿಮೋಚನೆಯನ್ನು ಕೊಡಲಿಕ್ಕೆ ಆಗಲಿಲ್ಲ ಪ್ರಿಯರೇ. ಆ ಸಮಯದಲ್ಲಿ ಯೇಸು ಸ್ವಾಮಿ ಆ ಒಂದು ಸ್ಥಳಕ್ಕೆ ಹೋದ ಸಮಯದಲ್ಲಿ ಆಕೆಯಲ್ಲಿರ್ತಕ್ಕಂಥ 7 ದೆವ್ವಗಳು ಕೂಡ ಆಕೆಯಿಂದ ಏನಾದವು ರೀ, ಹೊರಗಡೆ ಹೋದವು. ಹಲ್ಲೆಲೂಯಾ, ಪ್ರೈಸ್. ಹೊರಗಡೆ ಹೋದವು. ಸುವಾರ್ತೆ ಆಕೆಗೆ ತಿಳಿಸಲ್ಪಟ್ಟಾದ ಮೇಲೆ ಆಕೆ ಸಂಪೂರ್ಣವಾಗಿ ಕ್ರಿಸ್ತನನ್ನ ಅಂಗೀಕರಿಸಿಕೊಂಡ್ಳು. ಆಕೆ ರಕ್ಷಕ ನನಗೆ ಬೇಕು, ರಕ್ಷಕನಿರ್ಲಾರ್ದೆ ನಾನು ರಕ್ಷಣೆ ಹೊಂದೋದಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯಾ. ನಾವು ಒಂದು ದಡವನ್ನು ಸೇರಬೇಕಾದ್ರೆ ನಮಗೆ ನಡುವೆ ಯಾರು ಬೇಕ್ರಿ? ಒಬ್ಬ ನಾವಿಕ ಬೇಕು. ಹಲ್ಲೆಲೂಯಾ. ನಾವಿಕ ಬೇಕು, ಒಂದು ನಾವೇ ಬೇಕು, ನಾವಿಕ ಬೇಕು. ಆ ನಾವೇ ನಾವಿಕ ಇರಲಾರ್ದೆ ಇದ್ದರೆ ನಾವು ದಡ ಸೇರೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳುತ್ತೆ, ನನಗೆ ರಕ್ಷಣೆ ಬೇಕು, ನಾನು ರಕ್ಷಣೆ ಹೊಂದಿದ್ರೆ, ನಾನು ರಕ್ಷಕರನ್ನು ಕಂಡುಕೊಂಡ್ರೆ ಮಾತ್ರ ನನಗೆ ರಕ್ಷಣೆ ಹೊಂದೋದಕ್ಕೆ ಸಾಧ್ಯ ಎಂಬುದಾಗಿ ನೆನೆಸಿರ್ತಕ್ಕಂಥ ಆಕೆ, ನಾನು ಪಾಪಿಯಾಗಿದೆ, ನನ್ನ ಪಾಪಗಳು ತೊಳೆಯಲ್ಪಟ್ಟು ನಾನು ಪರಿಶುದ್ಧಳಾಗಿ ಬದಲಾವಣೆ ಆಗಬೇಕಾದರೆ ನಾನು ಈತನ ಮಾತುಗಳಿಗೆ ಸಂಪೂರ್ಣವಾಗಿ ವಿಧೇಯತೆಯನ್ನು ತೋರಿಸ್ಬೇಕಂತೇಳಿ ಆ ತಾಯಿ ಸಂಪೂರ್ಣವಾಗಿ ದೇವರನ್ನ ಅಂಗೀಕರಿಸಿಕೊಂಡು ಜೀವಿಸಿದ್ಲು ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ತಿಳಿಸ್ತಾ ಇದೆ, ಸತ್ಯವೇದ ತಿಳಿಸ್ತಾ ಇದೆ ಸಂಪೂರ್ಣವಾಗಿ. ಏನಂತೇಳಿ ಅಂತಂದರೆ, ಆತನ ಮಾತುಗಳನ್ನು ಕೇಳುವಂಥದ್ದು ಮಾತ್ರವಲ್ಲ, ನಾವು ಕೈಕೊಂಡು ನಡೆಯುವವರಾಗೋಣ. ಕೈಕೊಂಡು ನಡೆಯುವಾಗ ನಾವು ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ. ಹಲ್ಲೆಲೂಯಾ, ಪ್ರೈಸ್. ಆ ಒಂದು ಹೋಟ್ಲಾಗ ಭಾಳ ಚೆನ್ನಾಗೈತ್ರಿ ಬಿರಿಯಾನಿ, ಆ ಹೋಟ್ಲ್ದಾಗ ಚೆನ್ನಾಗಿ ಮಾಡ್ತಾರೆ ಹೋಳಿಗೆ ಅಂತೇಳಿ ಅಂದ್ಕೊಂಡು ಬರೀ ಬಾಯಿ ಮಾತಿನಿಂದ ಹೋಗಿ ಅದ್ರ ಮೂಗಲ್ಲಿ ನಾವು ಸ್ಮೆಲ್ ತೊಗೊಂಡ್ರೆ ಹೊಟ್ಟೆ ತುಂಬ್ದಂಗೆ ಆಗುತ್ತಾ? ಕೇಳಿದ ಮೇಲೆ ಅಲ್ಲಿ ಹೋಗಿ ಊಟ ಮಾಡಿದ್ರೆ ನಮ್ಗೇನಾಗುತ್ತೆ? ಹೊಟ್ಟೆ ತುಂಬುತ್ತೆ. ಟೇಸ್ಟ್ ಏನಂತೇಳಿ ಗೊತ್ತಾಗುತ್ತೆ. ಅದರಂಗೆ ದೇವರನ್ನು ರುಚಿ ನೋಡಿ ತಿಳಿದುಕೊಂಡಾಗ ಆತನು ಎಷ್ಟು ಸರ್ವೋತ್ತಮನಾದಂಥ ದೇವರು ಎಂಬುದಾಗಿ ನಮಗೇನಾಗುತ್ತೆ ರೀ? ಮನವರಿಕೆ ಆಗುತ್ತೆ. ಅಯ್ಯೋ, ಇಷ್ಟು ದಿವಸಗಳ ಕಾಲ ನಾನು ಏನೆಲ್ಲ ಕಾರ್ಯಗಳನ್ನು ನಾನು ಮಾಡಿಬಿಟ್ಟೆ ದೇವರನ್ನ ತಿಳಿಯದೆ, ದೇವರನ್ನ ತಿಳಿದುಕೊಂಡದ್ದಾದ ಮೇಲೆ ದೇವರು ಯಾವ್ಯಾವ ರೀತಿಯಾಗಿ ನನ್ನನ್ನು ನಡೆಸ್ತಾ ಇದ್ದಾನೆ ಎನ್ನುವಂಥ ಸಂಗತಿಗಳನ್ನು ನೀವು ಅನುಭವಪೂರ್ವಕವಾಗಿ ನೀವು ಹೇಳೋದಕ್ಕೆ ಸಾಧ್ಯವಾಗುತ್ತೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ, ಸತ್ಯವೇದ ಹೇಳುತ್ತೆ ಸ್ಪಷ್ಟವಾಗಿ ಏನಂತೇಳಂದರೆ, ಆತನ ಮಾತುಗಳನ್ನು ನಾವೇನು ಮಾಡಬೇಕು? ನಿಧಿಯಂತೆ ಕಾಪಾಡಿಕೊಳ್ಳಬೇಕು. ನಾವು ಕೇಳಿ ಕೈಕೊಂಡು ನಡೆಯುವಾಗ ಖಂಡಿತವಾಗಿ ನಾವು ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ. ಅವರು ಕೇಳುವಂಥದ್ದು ಮಾತ್ರವಲ್ಲ, ಕೈಕೊಂಡು ನಡೆದರೆ. ಅದಕ್ಕಾಗಿ ದೇವರು ಅವರ ಚರಿತ್ರೆಗಳನ್ನು ಸತ್ಯವೇದದಲ್ಲಿ ಏನು ಮಾಡಿದ್ದಾನೆ? ಲಿಖಿತಪಡಿಸಿದ್ದಾನೆ ಪ್ರಿಯರೇ. ಆ ಒಂದು ಭೂಮಿ ಆರಂಭದಿಂದ ಹಿಡಿದು ಇಲ್ಲಿಯವರೆಗೆ ಅನೇಕ ಸಂಗತಿಗಳು, ಮುಂದೆ ಆಗುವಂಥ ಭವಿಷ್ಯತ್ತಿನ ಅನೇಕ ಸಂಗತಿಗಳನ್ನು ದೇವರು ಏನು ಮಾಡಿದ್ದಾನೆ? ಬರೆಸಿಟ್ಟಿದ್ದಾನೆ. ನಾವು ಅವುಗಳಿಗೆ ಏನಾಗಬೇಕು? ವಿಧೇಯತೆ ತೋರಿಸ್ಬೇಕು. ಒಳಗಾಗಿ ನಾವು ಇರಬೇಕು. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಪರಿಶುದ್ಧತೆ ಯಾವುದು, ಪಾಪ ಯಾವುದು, ಮತ್ತು ನಾವು ನೋಡ್ತಾ ಇದ್ದೇವೆ ದುಃಖಕ್ಕೆ ಕಾರಣವಾಗಿರ್ತಕ್ಕಂಥ ಸಂಗತಿಗಳು ಯಾವುವು, ಸುಖಕ್ಕೆ ಸಂತೋಷಕ್ಕೆ ಕಾರಣವಾಗಿರ್ತಕ್ಕಂಥ ಸಂಗತಿಗಳು ಯಾವುವು, ಅವೆಲ್ಲವುಗಳನ್ನು ದೇವರು ಬರೆಸಿಟ್ಟಿದ್ದಾನೆ. ನಾವು ಅವುಗಳನ್ನು ಏನು ಮಾಡಬೇಕು? ತಿಳಿದುಕೊಂಡಿದ್ದಾದ ಮೇಲೆ ಅವುಗಳ ಕಡೆಗೆ ಹೋಗದೆ, ಪಾಪದ ಕಡೆಗೆ ಹೋಗದೆ ನಾವು ಪರಿಶುದ್ಧತೆ ಕಡೆಗೆ ಬರಬೇಕು. ಹಲ್ಲೆಲೂಯಾ. ದುಃಖ ನಮಗೆ ಲೋಕದಲ್ಲಿದೆ, ಆದರೆ ಆ ಲೋಕದ ಕುರಿತಾಗಿ ಹೆಚ್ಚು ಆಲೋಚನೆ ಮಾಡದೆ ಪರಲೋಕದ ಕುರಿತಾಗಿ ಆಲೋಚನೆ ಮಾಡಿ, ದೇವರ ವಿಷಯವಾಗಿ ನಾವು ಆಲೋಚನೆ ಮಾಡ್ತಾ ದೇವರಲ್ಲಿ ಪ್ರಾರ್ಥಿಸುತ್ತಾ ಆ ಒಂದು ಲೋಕವನ್ನು ನಾವೇನು ಮಾಡಬೇಕು? ಕ್ರಿಸ್ತನು ಜಯಿಸಿದ ಹಾಗೆ ನಾವು ನಂಬಿಕೆಯಿಂದ ಆತನ ಮೂಲಕವಾಗಿ ನಾವು ಅದನ್ನು ಏನು ಮಾಡ್ಬೇಕು ರೀ? ಜಯಿಸುವಂಥವರಾಗಬೇಕು ಪ್ರಿಯರು. ಅದಕ್ಕಾಗಿ ನಾವು ನೋಡ್ತಾ ಇದ್ದೀವಿ, ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಕೇಳುವವರಾಗಿ ಮಾತ್ರ ಇರದೆ ನಾವು ಕೈಕೊಂಡು ನಡೆಯೋಣ. ದೇವರ ಮಾತು ಸಂಪೂರ್ಣವಾಗಿ ಕೈಕೊಂಡು ನಡೆಯುವಾಗನೇ ಅದ್ಭುತವನ್ನು ನಾವು ಹೊಂದಿಕೊಳ್ಳೋದಕ್ಕೆ ಸಾಧ್ಯ. ಈಗ ಹೇಳಿದೆ ನಾನು ಅಂಬಣ್ಣವ್ರಿಗೆ, ಅಂಬಣ್ಣವ್ರಿಗೆ ನನಗೆ ಒಳ್ಳೆ ಕಾಫಿ ಬೇಕ್ರಿ ಅಂತ ಹೇಳಿದ ತಕ್ಷಣ ಅಂಬಣ್ಣವ್ರು ಕೇಳಿಸ್ಕೊಂಡು ಹೋಗಿ ಕಾಫಿ ಕೊಡಲಾರ್ದೆ ತರಲಾರ್ದೆ ಇದ್ರಪ್ಪ ಅಂದ್ರೆ ಏನಾಗತ್ತೆ ರೀ? ಮಾತು ಕೇಳ್ದಂಗೆ ಆಗತ್ತೆ, ಕೇಳಾರ್ದಂಗೆ ಆಗತ್ತೆ? ಹಲ್ಲೆಲೂಯಾ. ಕೇಳಾರ್ದಂಗೆ ಆಗತ್ತೆ. ಹಲ್ಲೆಲೂಯಾ. ಅವ್ರು ಹೋಗಿ ಕಾಫಿ ಬೇಕಂದ ತಕ್ಷಣ ಹೋಗಿ ಒಳ್ಳೆ ಕಾಫಿಯನ್ನು ತೆಗೆದುಕೊಂಡು ಬಂದರೆ ಅದನ್ನು ಕುಡಿದಾದ್ಮೇಲೆ ಏನಾಗ ಅಂಬಣ್ಣವ್ರು ನನ್ನ ಮಾತನ್ನು ಕೇಳಿದರು ಅಂತೇಳಿ. ದೇವರು ಕೂಡ ಹೇಳುವಂಥದ್ದು ಅಷ್ಟೇ, ನಾನು ನಿಮಗೆ ಎಲ್ಲ ಹೇಳಿದ್ದೀನಿ, ನೀವು ಈ ಮಾರ್ಗದಲ್ಲಿ ನಡ್ರಿ ಅಂತೇಳಿ ನಾನು ನಿಮಗೆ ಮಾರ್ಗ ತೋರಿಸಿದ್ದೀನಿ, ಹೆಜ್ಜೆ ಜಾಡನ್ನು ನಾನು ಬಿಟ್ಟು ಹೋಗಿದ್ದೀನಿ, ಅದೇ ಹೆಜ್ಜೆ ಜಾಡಿನಲ್ಲಿ ನೀವು ಬಂದುಬಿಟ್ರೆ ನೀವು ನನ್ನನ್ನು ಸೇರ್ತೀರಿ, ನೀವು ಮೋಕ್ಷವನ್ನು ಪಡಿತೀರಿ. ಒಂದು ವೇಳೆ ನನ್ನ ಹೆಜ್ಜೆ ಜಾಡನ್ನು ಬಿಟ್ಟು ನೀವು ಬೇರೆ ಹೆಜ್ಜೆ ಜಾಡಿನಲ್ಲಿ ಹೋದರೆ ಆ ಹೆಜ್ಜೆ ಜಾಡುಗಳೆಲ್ಲ ವಿಶಾಲವಾದಂಥ ಮಾರ್ಗಗಳು, ಆ ವಿಶಾಲವಾದಂಥ ಮಾರ್ಗಗಳಿಗೆ ಎಲ್ಲಿ ನಡೆಸ್ತವೆ ನಮ್ಮನ್ನು? ನನ್ನ ಇಷ್ಟಾನುಸಾರವಾಗಿ, ನನ್ನ ಸ್ವೇಚ್ಛಾನುಸಾರವಾಗಿ, ನನ್ನ ಚಿತ್ತಾನುಸಾರವಾಗಿ ನಾನು ನಡೆಯುವಂಥದ್ದಾದರೆ ಅದು ಕೊನೆಗೆ ನರಕಕ್ಕೆ ನಮ್ಮನ್ನು ಏನು ಮಾಡುವಂಥದ್ದಾಗಿದೆ? ನಡೆಸುವಂಥದ್ದಾಗಿದೆ ಪ್ರಿಯರೇ. ಅದ್ರ ಸಲುವಾಗಿ ದೇವರ ಚಿತ್ತಾನುಸಾರವಾಗಿ ನಡೆಯುವವನು ಎಂದೆಂದಿಗೂ ಕೂಡ ಜೀವಿಸುವವನು, ಯಾವಾಗಲೂ ಕೂಡ ಇರುವನಂತೇಳಿ ಯೋಹಾನ್ ಬರೆದಂಥ ಪತ್ರಿಕೆಗಳಲ್ಲಿ ನಾವು ನೋಡ್ತೀವಿ ಪ್ರಿಯರೇ. Hallelujah, praise lord. ಮೊದಲನೇ ಯೋಹಾನ 2ನೇ ಅಧ್ಯಾಯದಲ್ಲಿ ಅದರ ಕುರಿತಾಗಿ ನಾವು ನೋಡುವಂಥವರಾಗಿರ್ತೀವಿ. ಅದಕ್ಕಾಗಿ ಸತ್ಯವೇದ ಹೇಳುತ್ತೆ ಸ್ಪಷ್ಟವಾಗಿ ಪ್ರಿಯರೇ, ಏನಂತ ಹೇಳಂತಂದ್ರೆ, ದೇವರ ಒಂದು ಮಾತುಗಳನ್ನು ನಾವು ಕೇಳಿ ಅದರ ಪ್ರಕಾರವಾಗಿ ನಾವು ನಡೆಯುವಂಥವರು ಆಗೋಣ. ನಾವು ಲೋಕದಲ್ಲಿದ್ದೇವೆ, ನಾವೆಲ್ಲರೂ ಒಂದು ದಿವಸ ಮಾಯವಾಗ್ತೀವಿ. Hallelujah, praise lord. ಶರೀರದಲ್ಲಿದ್ದೇವೆ, ಶರೀರ ಏನಾಗುತ್ತೆ, ಒಂದು ದಿವಸ ಒಳಗಡೆ ಇರ್ತಕ್ಕಂಥ ಆತ್ಮ ಹೊರಗಡೆ ಬಂದಾಗ ಶರೀರ ಮಣ್ಣಿಗೆ ಬಂದಿದ್ದು ಮಣ್ಣಲ್ಲಿ ಏನು ಮಾಡಿಬಿಡ್ತಾರೆ, ಇಟ್ಟು ಬಿಡ್ತಾರೆ. ಯಾರಾದ್ರೂ ಇಟ್ಕೊಂಡು ಕುಂದಿರ್ತಾರ? ನಮ್ಮಪ್ಪ ಇದ್ದಾನೆ, ನಮ್ಮಮ್ಮ ಇದ್ದಾನೆ, ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ತಾತ ಇದ್ದಾನೆ, ನಮ್ಮ ಮಗ ಇದ್ದಾನೆ, ನನ್ನ ಮಗಳಿದ್ದಾಳೆ, ನನ್ನ ಸೊಸೆ ಇದ್ದಾಳೆ, ಚೆನ್ನಾಗಿದ್ದಾಳೆ, ಅಂದವಾಗಿದ್ದಾಳೆ, ಚಂದವಾಗಿದ್ದಾಳೆ. ಯಾವಾಗ? ಜೀವಂತವಾಗಿರುವಾಗ ಮಾತ್ರ. ಜೀವ ಹೋದ್ಮೇಲೆ ಏನ್ರಿ, ಸ್ವಲ್ಪ ಹೊತ್ತು ಕೂಡ ಇಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರು. ಅದಕ್ಕಾಗಿ ದೇವ್ರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಈ ಶರೀರ ಎನ್ನುವಂಥ ಅಂಗಿಯನ್ನು ಆತ್ಮ ಏನಾಗಿದೆ ರೀ, ತೊಟ್ಟುಕೊಂಡಿದೆ. ಈ ಸಮಯದಲ್ಲಿ ಒಳಗಡೆ ಒಬ್ಬ ಆತ್ಮ ಪುರುಷನಿದ್ದಾನೆ, ಆತನು ಹೊರಗಡೆ ಬಂದಾಗ ಮರಣ ಎನ್ನುವಂಥದ್ದು ಸಂಭವಿಸುತ್ತೆ. ಹಲ್ಲೆಲೂಯಾ. ಆ ಆತ್ಮಕ್ಕೆ ಇನ್ನೊಂದು ಅಂಗಿ ಬೇಕಲ್ಲ, ಬೇಕಾ ಬೇಕಿಲ್ಲ? ಹಲ್ಲೆಲೂಯಾ. ಈ ಅಂಗಿ ಹರಿದು ಹೋಗುವಂಥ ಸಂದರ್ಭದಲ್ಲಿ ನಾವು ಇನ್ನೊಂದು ಅಂಗಿಯನ್ನು ಯಾವ ರೀತಿಯಾಗಿ ತಗೊಂತೀವೋ, ಒಳಗಡೆ ಇರ್ತಕ್ಕಂಥ ಆತ್ಮ ಪುರುಷನು ಕೂಡ ಇನ್ನೊಂದು ಅಂಗಿಯನ್ನು ಆತನು ತೆಗೆದುಕೊಳ್ಬೇಕು. ಆ ಅಂಗಿ ಹೆಸರೇನ್ರಿ? ಮಹಿಮೆಯ ಅಂಗಿ. ಅದು ಏನ್ರಿ? ಶರೀರ ಇದು ಮಣ್ಣಿನ ಶರೀರ, ದೇವರು ನಮಗೆ ಕೊಡ್ಲಿಕ್ಕಿರುವಂಥದ್ದು ಮಹಿಮೆಯ ಶರೀರ. ಆ ಮಹಿಮೆಯ ಶರೀರ ಯಾವಾಗಲೂ ಕೂಡ ಹೆಂಗಿರುವಂಥ ಶರೀರ ರೀ? ಯೌವನದ, ಚಿರ ಯೌವನದ ಶರೀರ. ಹಲ್ಲೆಲೂಯಾ. ಈಗ ನಾವು ಚಿಕ್ಕವರಾಗಿದ್ವಿ, ಮತ್ತೆ ಬಾಲ್ಯಾವಸ್ಥೆಯಲ್ಲಿದ್ವಿ, ಮತ್ತೆ ಏನಾಗ್ತೀವಿ ನಾವು? ಯೌವನಸ್ಥರಾಗ್ತೀವಿ, ಮತ್ತೆ ವಯೋಮನಸ್ಕರಾಗ್ತೀವಿ, ವೃದ್ಧರಾಗ್ತೀವಿ, ನಾವು ಗತಿಸಿ ಹೋಗ್ತೀವಿ. ಆದರೆ ದೇವರು ಕೊಡುವಂಥ ಆ ಶರೀರ ಚಿರಂಜೀವಿ ಶರೀರ, ಚಿರವಾಗಿ ದೇವರು ಇರುವವರೆಗೂ ಕೂಡ ಇರುವಂಥ ಶರೀರ, ಅದು ಮಹಿಮೆಯ ಶರೀರ ಪ್ರಿಯರೇ. ಆ ಮಹಿಮೆಯ ಶರೀರದಲ್ಲಿ ಪಾಪದ ಕಾರ್ಯಗಳು ಇರೋದಿಲ್ಲ. ಇನ್ನು ದುಃಖವಾಗಲಿ ಗೋಳಾಟವಾಗಲಿ ಯಾವುದು ಕೂಡ ಇರಲಾರ್ದ ಹಾಗೆ ದೇವರು ನಮ್ಮೆಲ್ಲರನ್ನ ಸೈತಾನನನ್ನು ಸಂಪೂರ್ಣವಾಗಿ ಸೆದೆಬಿಡದು ಅಗ್ನಿ ನರಕದಲ್ಲಿ ಹಾಕಿದಾದ ಮೇಲೆ, ಆ ಸೈತಾನ ಅನುಚರಗಳನ್ನೆಲ್ಲರನ್ನು ಕೂಡ ಅಗ್ನಿ ನರಕದಲ್ಲಿ ಹಾಕಿದಾದ ಮೇಲೆ ಹೊಸದಾದಂಥ ಒಂದು ಭೂಮಿ, ಹೊಸದಾದಂಥ ಆಕಾಶವನ್ನು ದೇವರು ಏನು ಮಾಡ್ತಾನೆ, ಸೃಷ್ಟಿ ಮಾಡಲಿಕ್ಕಿದ್ದಾನೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಮುಂದಿರ್ತಕ್ಕಂಥ ಆ ವಾಗ್ದಾನಗಳನ್ನು ನಾವು ಅನುಭವಿಸಬೇಕಾದ್ರೆ ಇವತ್ತು ಆತನ ಮಾತುಗಳನ್ನು ನಾವು ಸಂಪೂರ್ಣವಾಗಿ ಕೇಳುವಂಥದ್ದು ಮಾತ್ರವಲ್ಲ, ಅವುಗಳ ಪ್ರಕಾರವಾಗಿ <clears throat> ನಾವು ನಡೆಯುವಂಥವ್ರು ಕೂಡ ಆಗಿರ್ಬೇಕು. ನಾವು ನಡೆಯುವಾಗ ಖಂಡಿತವಾಗಿ ಆತನು ಎಂತಹ ದೇವರು, ಆತನ ಉತ್ಕೃಷ್ಟತೆ ಏನು, ಆತನ ಉನ್ನತ ಒಂದು ಸ್ಥಿತಿ ಏನು, ಆತನು ನಮಗಾಗಿ ಮಾಡಿರುವಂಥದ್ದಾದರೂ ಏನು ಎನ್ನುವಂಥ ಎಲ್ಲ ಸಂಗತಿಗಳನ್ನು ನಾವು ವಿಪುಲವಾಗಿ ನಾವು ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ದೇವರಿಗೊಂದು ಕೃತಜ್ಞತೆ ಹೇಳೋದಕ್ಕೂ ಕೂಡ ಸಾಧ್ಯವಾಗುತ್ತೆ ಪ್ರಿಯರೇ. ದೇವರು ನಮ್ಮನ್ನು ಇವತ್ತಿನ ದಿವಸ ಈ ಭೂಮಿ ಮೇಲೆ, ಭೂಮಿ ದೇವ್ರದ್ದು, ಆಕಾಶ ದೇವ್ರದ್ದು, ದೇವರು ಮಳೆಯನ್ನು ಕೊಟ್ಟಿದ್ದಾನೆ, ಬೆಳೆಯನ್ನು ಕೊಟ್ಟಿದ್ದಾನೆ, ಗಾಳಿಯನ್ನು ಕೊಟ್ಟಿದ್ದಾನೆ, ಎಲ್ಲವುಗಳನ್ನು ದೇವರು ಒದಗಿಸಿ ಕೊಟ್ಟಿದ್ದಾನೆ. Hallelujah, praise lord. ದೇವರು ಎಲ್ಲವುಗಳನ್ನು ಅನುಗ್ರಹ ಮಾಡಿದಾಗಲೂ ಕೂಡ ನಾವು ದೇವರಿಗೆ ಏನು ಮಾಡಲ್ಲ, ಉಪಕಾರ ಸ್ತುತಿ ಹೇಳೋದಿಲ್ಲ ಪ್ರಿಯರೇ. ದೇವರು ಕೊಟ್ಟಿದ್ದಾನೆ ಎಂಬುದಾಗಿ ಕೂಡ ನೆನೆಸಲಾರದಂಥ ಒಂದು ಸ್ಥಿತಿಯಲ್ಲಿ ನಾವು ಜೀವಿಸುವಂಥವ್ರಾಗಿರ್ತೀವಿ ಪ್ರಿಯರೇ. ಅದಕ್ಕಾಗಿ ದೇವ್ರ ವಾಕ್ಯ ಹೇಳುತ್ತೆ, ಅದಕ್ಕಾಗಿ ಸತ್ಯವೇದ ಹೇಳುತ್ತೆ ಸ್ಪಷ್ಟವಾಗಿ ಏನಂತ ಹೇಳಂತಂದರೆ, ನಾವು ಸಂಪೂರ್ಣವಾಗಿ ದೇವರ ಮಾತುಗಳಿಗೆ ವಿಧೇಯತೆಯನ್ನು ತೋರಿಸಿ ಅವುಗಳನ್ನು ನಿಧಿಯಂತೆ ಕಾಪಾಡಿಕೊಂಡು ಅವುಗಳನ್ನು ಕೈಕೊಂಡು ನಡೆದು ನಾವು ನಮ್ಮ ಜೀವಿತದಲ್ಲಿ ಸಂಪೂರ್ಣವಾಗಿ ನಾವೇನು ಮಾಡೋಣ್ರಿ, ದೇವರನ್ನು ಮುಟ್ಟುವಂಥ ಗುರಿಯೇ ನಮ್ಮ ಒಂದು ಗುರಿಯಾಗಿರ್ಬೇಕು. ಹಲ್ಲೆಲೂಯಾ. ನಮ್ಮ ಗುರಿ ಏನಾಗಿರ್ಬೇಕು ರೀ? ದೇವರನ್ನು ಮುಟ್ಟಬೇಕು, ಮೋಕ್ಷ ರಕ್ಷಣೆಯನ್ನು ನಾವು ಹೊಂದಬೇಕು, ಆತನ ಸನ್ನಿಧಾನವನ್ನು ನಾವು ಸೇರಬೇಕು, ಆತನನ್ನು ಮುಖಾಮುಖಿಯಾಗಿ ನಾವು ಎದುರುಗೊಳ್ಳಬೇಕು. ಆತನ ಕುರಿತಾಗಿ ಇಷ್ಟರವರೆಗೆ ಕೇಳಿದ್ದು, ಇನ್ನು ಮುಂದೆ ಆತನನ್ನು ನಾವು ಮುಖಾಮುಖಿಯಾಗಿ ಎದುರುಗೊಳ್ಳೋದಕ್ಕಾಗಿ ನಾವು ಏನಾಗಬೇಕು? ಈ ಲೋಕದಲ್ಲಿ ಸಿದ್ಧರಾಗಬೇಕು. ಆ ವಿಷಯ ಸಂಗತಿಗಳೆಲ್ಲವನ್ನು ನಾವೇನು ಮಾಡಬೇಕು? ಸಂಪೂರ್ಣವಾಗಿ ತಿಳಿದುಕೊಂಡು ಅದರ ಪ್ರಕಾರವಾಗಿ ನಡೆಯುವಂಥವ್ರು ನಾವು ಆಗಬೇಕು ಪ್ರಿಯರೇ. Hallelujah, price. ಅದಕ್ಕಾಗಿ ನಾವು ನೋಡ್ತಾ ಇದ್ದೀವಿ, ಯಾವುದೇ ಒಂದು ಸಂಗತಿ ಆಗಿರಲಿ, ಹೊಸದಾಗಿ ಬೀಜ ಬಂದಿದಾವೆ ಅಂತಂದರೆ ಆ ಬೀಜದ ಕುರಿತಾಗಿ ಏನಿರುತ್ತೆ ನಿಮಗೆ ಮಾಹಿತಿ ಕೊಡ್ತಾರೆ. ಹೊಸದು ಎಣ್ಣೆ ಬಂದಿದೆ ಅಂದ್ರೆ ಆ ಎಣ್ಣೆ ಕುರಿತಾಗಿ ಏನು ಕೊಡ್ತಾರೆ ನಿಮಗೆ? ಮಾಹಿತಿ ಕೊಡ್ತಾರೆ. ಮಾಹಿತಿ ಕೊಡಲಾರ್ದು ಯೂಸ್ ಮಾಡಿದರೆ, ಅದೇ ಕಸದ ಎಣ್ಣೆ ತಂದು ನೀವು ಹುಳ ಹೋಗುತ್ತಂತ ಹೊಡೆದ್ರೆ ಹೊಲ ಎಲ್ಲ ಏನಾಗುತ್ತೆ? ಸುಟ್ಟೋಗುತ್ತೆ. ಇಲ್ಲಿ ಒಂದು ಊರಲ್ಲಿ ಹಂಗೆ ಮಾಡಿದರು. ಇಡೀ 2 ಎಕರೆ ಭತ್ತ ಸಂಪೂರ್ಣವಾಗಿ ಏನಾಯ್ತು ರೀ? ಸುಟ್ಕೊಂಡು ಹೋಯ್ತು. Hallelujah, price. ಕಸದ ಎಣ್ಣೆ ಹೊಡೆದು ಬಿಟ್ಟಿದ್ದಾರೆ ಅಯ್ಯಪ್ಪ. ಸಂಪೂರ್ಣವಾಗಿ 2 ಎಕರೆ ಗದ್ದ ಇಲ್ಲಿ ಹೊಳೆ ಆಚೆ ಭಾಗದಲ್ಲಿರುವಂಥವ್ರು ಪ್ರಿಯರೇ. ಹಲ್ಲೆಲೂಯಾ. ಇಡೀ ಆ ಒಂದು ಬೆಳೆನೇ ನಾಶವಾಗಿ ಹೋಯ್ತು. Hallelujah, price. ಅದಕ್ಕಾಗಿ ದೇವ್ರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಪ್ರಿಯರೇ, ದೇವರು ನಮಗೆಲ್ಲ ಸೂಚನೆಗಳನ್ನು, ಎಲ್ಲ ವಿವರಣೆಗಳನ್ನು ತಿಳಿಸ್ತಾ ಇದ್ದಾನೆ. ಕಾರಣ ಏನಂತಂದರೆ, ನಮಗೆ ಮುಂದೆ ಅಪಾಯದ ಕಡೆಗೆ ನಾವು ಹೋಗುವಂಥದ್ದಲ್ಲ, ನಾವು ಸುರಕ್ಷಿತವಾಗಿ ನಾವು ಅಕ್ಷಯದ ಸ್ಥಿತಿಯ ಕಡೆಗೆ ನಾವು ಹೋಗುವಂಥವ್ರಾಗಬೇಕು. Hallelujah, price lord. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಆತನ ಮಾತುಗಳನ್ನು ಕೇಳೋಣ, ಕೈಕೊಂಡು ನಡೆಯೋಣ. ಆತನು ಬೇಡ ಎಂಬುದಾಗಿ ಹೇಳಿದಂಥ ಎಲ್ಲ ಸಂಗತಿಗಳನ್ನು ಬಿಟ್ಟು ಬಿಡೋಣ. ಆತನು ಮಾಡು ಎಂಬುದಾಗಿ ಹೇಳಿದಂಥ ಪ್ರತಿಯೊಂದು ಸಂಗತಿಗಳನ್ನು ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಂಡು ಮಾಡುವಂಥವರಾದರೆ ಖಂಡಿತವಾಗಿ ಕೂಡ ನಾವು ಆಶೀರ್ವಾದ ಎನ್ನುವಂಥದ್ದು, ಶುಭ ಕೃಪೆ ಎನ್ನುವಂಥದ್ದು ನಮ್ಮನ್ನು ಹಿಂಬಾಲಿಸಿ ಬರುವಂಥದ್ದಾಗಿದೆ ಪ್ರಿಯರೇ. ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತುಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ. ಸೊಲೊಮೋನನು, ಜ್ಞಾನಿಯಾದಂಥ ಸೊಲೊಮೋನನು, ಮನುಷ್ಯರಿಗಿರ್ತಕ್ಕಂಥ ಕರ್ತವ್ಯ ಒಂದೇ, ದೇವರ ಮಾತನ್ನು ಕೇಳುವಂಥದ್ದು ಎಂಬುದಾಗಿ ಕೊನೆಯ ಅಧ್ಯಾಯ ಪ್ರಸಂಗಿ ಪುಸ್ತಕ 12ನೇ ಅಧ್ಯಾಯದಲ್ಲಿ ಹೇಳಿದ ಹಾಗೆ ಅದು ಮನುಷ್ಯರ ಎಲ್ಲರ ಕರ್ತವ್ಯ, ದೇವರ ಮಾತುಗಳನ್ನು ಕೇಳಿ ಕೈಕೊಂಡು ನಡೆಯುವಂಥದ್ದು. ಇವತ್ತು ನಾವು ಎಷ್ಟರ ಮಟ್ಟಿಗೆ ದೇವರ ಮಾತನ್ನು ಕೇಳ್ತಾ ಇದ್ದೇವೆ? ಅನೇಕ ಸಂಗತಿಗಳಲ್ಲಿ ಧಿಕ್ಕಾರ ಮಾಡಿದ್ದೇವೇನೋ. ಒಂದು ಸಾರಿ ನಮ್ಮ ಜೀವಿತವನ್ನು ಪರೀಕ್ಷೆ ಮಾಡಿಕೊಳ್ಳೋಣ. ಅದು ದೇವರ ಮಾತನ್ನು ಕೇಳಿದಂಥ ಎಲ್ಲ ಭಕ್ತರ ಜೀವಿತಗಳು ಯಾವ ರೀತಿಯಾಗಿ ಅವರ ಕೊರಡಿನ ಜೀವಿತ ಚಿಗುರುವಂತೆ ದೇವರು ಮಾಡಿದನು, ಅವರ ಮರುಭೂಮಿಯ ಜೀವಿತ ಯಾವ ರೀತಿಯಾಗಿ ಹಚ್ಚ ಹಸರಾಗಿ ಬೆಳೆಯುವಂತೆ ದೇವರು ಮಾಡಿದನು, ಅವರಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳು ತೊಲಗಿಸಲ್ಪಟ್ಟು ಸಮಾಧಾನವನ್ನು ಯಾವ ರೀತಿಯಾಗಿ ಅವರು ಹೊಂದಿಕೊಂಡ್ರು ಎನ್ನುವಂಥ ಅನೇಕ ಸಂಗತಿಗಳು ಅವರು ದೇವರ ಮಾತನ್ನು ಕೇಳಿ ಕೈಕೊಂಡು ನಡೆದಾಗ ಅವರು ಅನುಭವಿಸಿದರು ಪ್ರಿಯರೇ. ಅವರು ತಮ್ಮ ಅನುಭವಗಳನ್ನು ಬರೆದರು. ಇವತ್ತಿನ ದಿವಸ ನಾವು ಕೂಡ ಅನುಭವಪೂರ್ವಕವಾಗಿ ದೇವರನ್ನು ಸವಿಯುವಂಥವರಾಗೋಣ. ಆತನ ಮಾತುಗಳನ್ನು ನಾವು ಕೇಳೋಣ. ಆತನ ಮಾತುಗಳು ನಮಗೆ ಭಾರವಾದಂಥವುಗಳಲ್ಲ. ಆತನ ಆಜ್ಞೆಗಳು ನಮಗೆ ಭಾರವಾದಂಥವುಗಳಲ್ಲ. ದೇವರು ಕೆಟ್ಟದ್ದು ಮಾಡಬೇಡ ಎಂಬುದಾಗಿ ನಮ್ಮನ್ನು ಕೇಳ್ತಾ ಇದ್ದಾನೆ. ನೀವು ಕೆಟ್ಟದ್ದು ಮಾಡಬೇಡ. ಕೆಟ್ಟದ್ದು ಸೈತಾನನಿಂದ ಬಂದಿರುವಂಥದ್ದು, ಸುಳ್ಳು ಸೈತಾನನಿಂದ ಬಂದಿರುವಂಥದ್ದು, ಇನ್ನೊಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚು ಪಡುವಂಥದ್ದು, ಇನ್ನೊಬ್ಬರನ್ನ ಕೊಲೆ ಮಾಡುವಷ್ಟು ಸಿಟ್ಟು ಇಟ್ಟುಕೊಳ್ಳುವಂಥದ್ದು, ಅವೆಲ್ಲವುಗಳು ಕೂಡ ಶರೀರ ಅಧೀನ ಭಾವ ಸ್ವಭಾವಗಳು ಅವೆಲ್ಲವೂ ಕೂಡ ಸೈತಾನನಿಂದ ಬಂದಿರುವಂಥದ್ದು. ಅವೆಲ್ಲವುಗಳನ್ನು ತ್ಯಜಿಸಿರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಇವತ್ತು ಸಮಯದಲ್ಲಿ ಸ್ಪಷ್ಟವಾಗಿ ದೇವರ ವಾಕ್ಯ ನಮಗೆ ತಿಳಿಸ್ತಾ ಇದೆ. ಆತನ ಮಾತುಗಳನ್ನು ನಿಧಿಯಂತೆ ನಾವು ಕಾಪಾಡಿಕೊಂಡು ಅವುಗಳ ಪ್ರಕಾರವಾಗಿ ನಾವು ನಡೀತಾ ಇದ್ದೀವಾ ಇಲ್ವಾ? ಒಂದು ಸಾರಿ ನಮ್ಮ ಜೀವಿತವನ್ನು ಪರೀಕ್ಷೆ ಮಾಡಿಕೊಳ್ಳೋಣ. ನಡೆಯುವಂಥದ್ದಾದರೆ ನಮ್ಮ ಜೀವಿತವೇ ಧನ್ಯವಾದಂಥ ಜೀವಿತ, ದೇವರ ಮಕ್ಕಳಾದಂಥ ನಾವೇ ಧನ್ಯರು ಸರಿ ಎಂಬುದಾಗಿ. ಆತನನ್ನು ಯಾರು ದೇವರಾಗಿ ಅಂಗೀಕರಿಸಿಕೊಂಡಿದ್ದಾರೋ ಅವರೇ ಭಾಗ್ಯವಂತರು, ಅವರೇ ಧನ್ಯರು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಮಹೋನ್ನತನು ಮಹಾಪರಿಶುದ್ಧನಾದ ಮಹಾದೇವರು, ನಿಮಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡುವಂತೆ ಸಹಾಯ ಮಾಡಿ ನಡೆಸು ಸ್ವಾಮಿ. ನೀನು ನಮ್ಮ ರಕ್ಷಕನಾಗಿದ್ದೀಯಪ್ಪ ದೇವರೇ. ನಮಗೆ ಮೋಕ್ಷ ಕೊಡುವುದಕ್ಕಾಗಿ ನೀನು ಹೆಜ್ಜೆ ಜಾಡನ್ನು ಮಾಡಿಟ್ಟು ಹೋಗಿದ್ದೀಯಪ್ಪ. ಮುಂದೆ ಆಗುವಂಥ ಎಲ್ಲ ಸಂಗತಿಗಳನ್ನು ನೀನು ನಮಗೆ ತಿಳಿಸಿದ್ದೀಯ ಸ್ವಾಮಿ. ಹೌದು ರಾಜನೇ, ಅವೆಲ್ಲವುಗಳನ್ನು ತಿಳಿದುಕೊಂಡು ಕೂಡ ನಾವು ಪುನಃ ಪುನಃ ಪಾಪದ ಕಡೆಗೆ, ತಪ್ಪಿನ ಕಡೆಗೆ ಹೆಜ್ಜೆ ಜಾಡನ್ನು ಬಿಟ್ಟು ಇನ್ನೊಂದು ಹೆಜ್ಜೆ ಜಾಡನ್ನು ಹಿಡಿಯದ ಹಾಗೆ ನಮ್ಮ ಮನಸ್ಸುಗಳನ್ನು ಸ್ವಾಮಿ ಗಲಿಬಿಲಿಗೆ ಒಳಪಡಿಸುವಂಥ ಎಲ್ಲ ಸೈತಾನನ ದುರಾತ್ಮ ಶಕ್ತಿ ಸಮೂಹಗಳನ್ನು ಯೇಸುವಿನ ನಾಮದಲ್ಲಿ ಲಯಪಡಿಸ್ತಾ ಇದ್ದೇವಪ್ಪ ದೇವರೇ. ಸಂಪೂರ್ಣ ವಿಮೋಚನೆಯನ್ನು ದೇವರೇ ನಿನ್ನ ಅನುಗ್ರಹ ಮಾಡಪ್ಪ. ಕೂಡಿ ಬಂದಿರತಕ್ಕಂಥ ಎಲ್ಲರೂ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾರೆ. ಪ್ರಾರ್ಥನೆಗೋಸ್ಕರ ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಹೋದರ ಅಂಬಣ್ಣವ್ರನ್ನ, ದುರ್ಗಮ್ಮವ್ರನ್ನ, ಅವರ ಮಕ್ಕಳನ್ನು ಸ್ವಾಮಿ ಆಶೀರ್ವಾದ ಮಾಡಯ್ಯ. ಪ್ರಾರ್ಥನೆ ಕೂಟದ ಮೂಲಕ ಇವರ ಕುಟುಂಬದಲ್ಲಿ ಎಲ್ಲ ವಿಷಯದಲ್ಲಿ ಸಮಾಧಾನ ಶಾಂತಿ ಉಂಟಾಗುವಂತೆ, ಕೂಡಿ ಬಂದಿರತಕ್ಕಂಥ ಎಲ್ಲ ಆತ್ಮಿಕ ಮಕ್ಕಳ ಕುಟುಂಬಗಳನ್ನು, ಅವ್ರು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ದೇವರೇ ನೀವು ತಾನೇ ಆಶೀರ್ವಾದ ಮಾಡಿ ನಿನ್ನ ಚಿತ್ತ ನೆರವೇರಿಸಿ ಮಹಿಮೆ ಹೊಂದಬೇಕೆಂಬುದಾಗಿ. ಪ್ರತಿ ಅಂಧಕಾರ, ಅಪವಿತ್ರಾತ್ಮ, ಲೋಪದೋಷಗಳೆಲ್ಲ ನೀಗಿಸಯ್ಯ. ಸಂಪೂರ್ಣವಾಗಿ ಆತ್ಮಾನುಸಾರವಾಗಿ ನಡೆಯುವಂತೆ ಮಹಿಮೆ ಶರೀರವನ್ನು ಪಡೆದುಕೊಳ್ಳುವುದಕ್ಕಾಗಿ ಸನ್ನದ್ಧರಾಗಿ ಸಿದ್ಧರಾಗಿ ಮೇಘಾರೋಹಣನಾಗಿ ನೀನು ಬರುವಾಗ ಸ್ವಾಮಿ ನಿನ್ನನ್ನು ಮುಖಾಮುಖಿಯಾಗಿ ಎದುರುಗೊಳ್ಳುವ ಅರ್ಹತೆಯುಳ್ಳಂಥ ಭಯಭಕ್ತಿಯ ಜೀವಿತವನ್ನು ನಾವೆಲ್ಲರೂ ಕಟ್ಟಿಕೊಳ್ಳಲಿಕ್ಕಾಗುವಂತೆ ಸಹಾಯ ಮಾಡಿ ನಡೆಸಬೇಕೆಂಬುದಾಗಿ. ಲೋಕವನ್ನೆಲ್ಲ ಸ್ವಾಮಿ ಪರಲೋಕವನ್ನು ನೋಡುವ ಹಾಗೆ, ಪರಲೋಕ ಸಂಸ್ಥಾನದವರು ಅದರ ಕುರಿತಾಗಿ ಆಲೋಚಿಸುವ ಹಾಗೆ ನಮ್ಮೆಲ್ಲರನ್ನು ಅಣಿಗೊಳಿಸಿ ಸಿದ್ಧಪಡಿಸಿ ನಡೆಸಿ ನೀವು ತಾನೇ ಮಹಿಮೆ ಹೊಂದಬೇಕೆಂಬುದಾಗಿ ಅತಿ ಬೇಗನೆ ಬರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ನಡೆಸಿ ಅಲಂಕರಿಸಿ ಬಲಪಡಿಸುವಿಕೆ ಕೂಡಿ ಬಂದಿರುವ ಇವರ ಸಂಗಡದಲ್ಲಿ, ಸಕಲ ಸದ್ಭಕ್ತರ ಸಂಗಡದಲ್ಲೂ, ಪ್ರಪಂಚದ ಎಲ್ಲ ಮನುಷ್ಯರ ಸಂಗಡದಲ್ಲೂ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್.